ಎಲ್ರಿಗೂ ನಮಸ್ಕಾರ, welcome back to mom's life YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವು ಈ ವಿಡಿಯೋದಲ್ಲಿ ಇವತ್ತು ಏನಪ್ಪ ತೋರಿಸಿದ್ದಾಳೆ ಅಂತಂದರೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ, what is in my bag. ಈ ಒಂದು ನನ್ನ ಬ್ಯಾಗಲ್ಲಿ ನಾನು ಏನೇನೆಲ್ಲ ಕ್ಯಾರಿ ಮಾಡ್ತೀನಿ, ನಾನೊಂದು ತಾಯಿಯಾಗಿ ಹೊರಗಡೆ ನನ್ನ ಮಗನ ಜೊತೆ ಹೋಗಬೇಕಾದ್ರೆ ಏನೇನೆಲ್ಲ ಕ್ಯಾರಿ ಮಾಡ್ತೀನಿ ಬ್ಯಾಗಲ್ಲಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನಿಮ್ಗೆ ಈ ಒಂದು ಚಾನಲ್, ಈ ಒಂದು ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ನೋಡೋಣ ಬ್ಯಾಗಲ್ಲಿ ಏನೇನೆಲ್ಲ ಇದೆ ಅಂತ. ಫಸ್ಟ್ ಒನ್, ನನ್ನ ಮಗನಿಗೆ ನಾನು ವಾಟರ್ ಬಾಟಲ್ ತೊಗೊಂಡಿರ್ತೀನಿ. ಇದು ನಾವು ಮಾಲಲ್ಲಿ ತೊಗೊಂಡಿರೋದು, ಹೊಸದಾಗಿ ತೊಗೊಂಡಿರೋದು. ಇದರಲ್ಲಿ ಸ್ವಲ್ಪ ವಾಟರ್ನ ಕ್ಯಾರಿ ಮಾಡಿಕೊಂಡು ಹೋಗ್ತೀನಿ ಹೊರಗಡೆ ಹೋಗಬೇಕಾದ್ರೆ. ಸೊ ಇದು ಅವಶ್ಯಕತೆ ಇದ್ದೇ ಇರುತ್ತೆ. ಆ್ಯಂಡ್ ನೆಕ್ಸ್ಟ್, ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಚಳಿ ಇರುತ್ತಲ್ಲ, ಹಾಗಾಗಿ ಒಂದು ಕ್ಯಾಪ್ ಕೂಡ ತೊಗೊಂಡಿರ್ತೀನಿ. ಈ ಥರನೂ ಕ್ಯಾಪ್ ತೊಗೊಂಡಿರ್ತೀನಿ, ಮತ್ತು ಒಂದು ಈ ಥರನೂ ತೊಗೊಂಡಿರ್ತೀನಿ. ಅವನಿಗೆ ಈ ಥರ ಬಿಸಿಲಿದ್ದರೆ ಇದು ಹಾಕೋಕ್ಕೆ, ಚಳಿ ಆದರೆ. ಸೊ ಇವೆರಡು ಅವಶ್ಯಕವಾಗಿ ನಾನು ತೊಗೊಂಡೇ ಹೋಗ್ತೀನಿ. ಯಾವುದಾದ್ರೂ ಒಂದು ಯೂಸ್ ಆಗೇ ಆಗುತ್ತೆ ಅಲ್ವಾ, ಹಾಗಾಗಿ. ಆ್ಯಂಡ್ ನೆಕ್ಸ್ಟ್ ನಾನು ಒಂದು ಕರ್ಚೀಫ್ ಕೂಡ ತೊಗೊಂಡೋಗಿರ್ತೀನಿ. ಇದು ಕೂಡ ಅವಶ್ಯಕತೆ ಇದ್ದೇ ಇರುತ್ತೆ ಅಲ್ವಾ, ಮಗು ಇದೆ ಅನ್ನೋ ಅಥವಾ ಇದ್ದೇ ಇರ ಏನಾದರೂ ಗಲೀಜು ಮಾಡಿಕೊಂಡಾಗ ಕ್ಲೀನ್ ಮಾಡೋಕ್ಕೆ ಬೇಕೇ ಬೇಕಾಗುತ್ತೆ. ಸೊ ಇದು ಒಂದು ಕ್ಯಾರಿ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟು ಒಂದು ಜೋಡಿ ಬಟ್ಟೆ ಕೂಡ ನಾನು ತಗೊಂಡೋಗಿರ್ತೀನಿ. ಯಾಕಂದರೆ ಬಟ್ಟೆ ಏನಾದರೂ ಹೊಲಸು ಮಾಡಿಕೊಂಡ್ರೆ ಚೇಂಜ್ ಮಾಡೋಕ್ಕೆ ಬೇಕೇ ಬೇಕಲ್ವ. ಸೊ ಹಂಗಾಗಿ ಒಂದು ಜೋಡ ಬಟ್ಟೆ ಕೂಡ ನಾನು ಕ್ಯಾರಿ ಮಾಡ್ಕೊಂಡಿರ್ತೀನಿ. ಆ್ಯಂಡ್ ನೆಕ್ಸ್ಟ್ ಮೇಯ್ನಾಗಿ ಡೈಪರ್ ಇರಲೇಬೇಕಲ್ವ. ಹೋಗುವಾಗ ಹಾ ಒಂದು ಹಾಕ್ಕೊಂಡು ಹೋಗಿರ್ತೀವಿ, ಬಟ್ ಎಲ್ಲಾದರೂ ಮಿಡ್ಲಲ್ಲಿ ಅವನು ಮಾಡಿಕೊಂಡ್ರೆ ಸೊ ತೆಗೆದುಬಿಟ್ಟು ಹಾಕೋಕ್ಕೆ ಬೇಕೇ ಬೇಕಾಗುತ್ತೆ. ಸೊ ಇದೊಂದು ಕ್ಯಾರಿ ಇದ್ದೇ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಇದು ಅವಶ್ಯಕತೆ ಇರೋಲ್ಲ, ಸೊ ಸೊ ಹಂಗೆ ನನ್ನ ಬ್ಯಾಗ್ನಲ್ಲಿ ಇದ್ದೇ ಇರುತ್ತೆ. ನಾನು ಊರಿಗೆ ಹೋಗಬೇಕಾದ್ರೆ ಬೇಕೇ ಬೇಕಲ್ವ, ಹಾಗಾಗಿ ಇದೊಂದು ಇದ್ದೇ ಇರುತ್ತೆ ಪೌಡ್ರ್. ನೆಕ್ಸ್ಟ್ ಅವನ ಕ್ರೀಮ್, ಇದು ಕೂಡ ನನ್ನ ಬ್ಯಾಗಲ್ಲಿ ಇದ್ದೇ ಇರುತ್ತೆ. ನಾನು ಊರಿಗೆ ಹೋಗಬೇಕಾದ್ರೆ ಕಂಪಲ್ಸರಿ ನನ್ನ ಬ್ಯಾಗ್ ಒಳಗೆ ಇದು ಬೇಕೇ ಬೇಕು, ಹಾಗಾಗಿ ಇದು ಕೂಡ ಇರುತ್ತೆ ಅವನ ಕ್ರೀಮ್.
ಆ್ಯಂಡ್ ನೆಕ್ಸ್ಟ್ ಇದು ಬಿಫೋರ್ ಡೈಪರ್ ಕ್ರೀಮ್. ನಾವು ತುಂಬ ದೂರ ಪ್ರಯಾಣ ಮಾಡಬೇಕಾದ್ರೆ ಕಂಟಿನ್ಯೂಸ್ ಆಗಿ ಡೈಪರ್ ಹಾಕ್ತಾನೆ ನಾವು ತುಂಬ ದೂರ ಪ್ರಯಾಣ ಮಾಡಬೇಕಾದ್ರೆ ಈ ಬಿಫೋರ್ ಡೈಪರ್ ಕ್ರೀಮ್ ಬೇಕೇ ಬೇಕಾಗುತ್ತೆ. ಸೊ ರ್ಯಾಷಸ್ ಎಲ್ಲ ಆಗಬಾರ್ದು ಅಲ್ವಾ, ಸೊ ಹಂಗಾಗಿ ಈ ಕ್ರೀಮ್ನ ಹಚ್ಬಿಟ್ಟು ಡೈಪರ್ ಹಾಕ್ತೀನಿ ನಾನು. ಸೊ ಇದು ಬೇಕೇ ಬೇಕು. ಆ್ಯಂಡ್ ನೆಕ್ಸ್ಟ್ ವೈಪ್ಸ್, ಇದು ಕೂಡ ಕ್ಯಾರಿ ಮಾಡಿರ್ತೀನಿ, ಬ್ಯಾಗಲ್ಲಿ ಇದ್ದೇ ಇರುತ್ತೆ. ಯಾವುದಾದ್ರೂ ಯಾವುದಾದ್ರೂ ಕಂಪ್ನಿ ಯೂಸ್ ಮಾಡ್ತೀನಿ, ಹಾಗೆ ಇದು ಸದ್ಯಕ್ಕೆ ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒಂದು ಅವನಿಗೋಸ್ಕರ ಅಂತ ಚಾಕ್ಲೇಟ್ ಕೂಡ ಕ್ಯಾರಿ ಮಾಡಿರ್ತೀನಿ, ಏನಾದರೂ ಹಠ ಮಾಡ್ತಾಯಿದ್ರೆ ಕೊಡಲಿಕ್ಕೆ ಅಂತ ಅಷ್ಟೇ. ಮಂಚ್. ಆ್ಯಂಡ್ ನೆಕ್ಸ್ಟ್ ಒಂದು ಟಾನಿಕ್ ಬಾಟ್ಲು, ಇದು ಕೂಡ ಅವಶ್ಯಕವಾಗಿ ಕೆಲವು ಸತ ಬೇಕಾಗುತ್ತೆ, ಹೇಳೋಕ್ಕೆ ಬರಲ್ಲ ಅಲ್ವಾ, ಸೊ ಇದು ಕೂಡ ಕ್ಯಾರಿ ಮಾಡಿರ್ತೀನಿ ಟಾನಿಕ್ ಬಾಟ್ಲ. ಆ್ಯಂಡ್ ನೆಕ್ಸ್ಟು ಒಂದು ವಿಕ್ಸ್ ಕೂಡ ನಾನು ಬೇಬಿ ವಿಕ್ಸ್ ಕ್ಯಾರಿ ಮಾಡಿರ್ತೀನಿ. ಯಾಕಂದರೆ ಹೊರಗಡೆ ಹೋದಾಗ ಹೇಳೋಕ್ಕೆ ಬರಲ್ವ, ಸಡನ್ನಾಗಿ ಮೂಗು ಕಟ್ಬೋದು, ನೆಗಡಿ ಬಂದು, ಹಾಗಾಗಿ ಇದು ಕೂಡ ಕ್ಯಾರಿ ಮಾಡಿರ್ತೀನಿ. ಆ್ಯಂಡ್ ನೆಕ್ಸ್ಟ್ ನಾನು ಆ್ಯಂಡ್ ನೆಕ್ಸ್ಟ್ ಅವನು ಹಠ ಮಾಡ್ತಾಯಿದ್ರೆ ಆಟಾಡೋಕ್ಕೆ ಕೈಯಲ್ಲಿ ಇದೊಂದು ಇರಲಿ ಅಂದ್ಬಿಟ್ಟು ಇದೊಂದು ಕೂಡ ಕ್ಯಾರಿ ಮಾಡಿರ್ತೀನಿ. ಸೊ ನನ್ನ ಮಗನಿಗೋಸ್ಕರ ಇಷ್ಟೆಲ್ಲ ಕ್ಯಾರಿ ಮಾಡಿದ್ದಾಯಿತು. ಇವಾಗ ನಂದು ಒಂದು ಪರ್ಸ್ ಇರುತ್ತೆ, ಏನಿಲ್ಲ ಸಿಂಪಲ್ಲಾಗಿ ಒಂದು ಸ್ವಲ್ಪ ದುಡ್ಡು ಇರುತ್ತೆ ಅಷ್ಟೇ. ನೆಕ್ಸ್ಟು ನಾನು ಇದರೊಳಗೆ ಕ್ಯಾರಿ ಮಾಡೋದು ಸ್ಟಿಕ್ಕರ್. ಸ್ಟಿಕ್ಕರ್ ಒಂದು ಎಮರ್ಜೆನ್ಸಿ ಇರಲಿ ಅಂದ್ಬಿಟ್ಟು ಕ್ಯಾರಿ ಮಾಡಿರ್ತೀನಿ. ಮತ್ತು ಈ ಥರ ಸ್ಟಿಕ್ಕರ್ ಕೂಡ ಕ್ಯಾರಿ ಮಾಡಿರ್ತೀನಿ. ಅದಾದಮೇಲೆ ಒಂದು ಲಿಪ್ಸ್ಟಿಕ್ ಕೂಡ ಸಿಂಪಲ್ಲಾಗಿ. ಇವೆಲ್ಲ ನಾನು ಊರಿಗೆ ಹೋಗಬೇಕಾದ್ರೆ ಬೇಕೇ ಬೇಕಾಗುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಎಲ್ಲನೂ ಬ್ಯಾಗ್ ಒಳಗೆ ಹಾಕಿ ಕ್ಯಾರಿ ಮಾಡೇ ಇರ್ತೀನಿ ಯಾವಾಗಲೂ. ಒಂದು ರಬ್ಬರ್ ಎಮರ್ಜೆನ್ಸಿ ಇರಲಿ ಅಂದ್ಬಿಟ್ಟು ಕ್ಯಾರಿ ಮಾಡಿರ್ತೀನಿ. ಸೇಫ್ಟಿ ಪಿನ್ ಆಗಿರ್ಬೋದು, ಈ ಥರ ಎಲ್ಲ ಕ್ಯಾರಿ ಮಾಡ್ಕೊಂಡಿರ್ತೀನಿ. ಈ ಥರ ಕ್ಲಿಪ್ಸ್ ಆಗಿರ್ಬೋದು, ಅವಶ್ಯವಾಗಿ ನಮಗೇನೇನೆಲ್ಲ ಬೇಕಾಗುತ್ತೆ ಅದನ್ನೆಲ್ಲ ಕ್ಯಾರಿ ಮಾಡ್ಕೊಂಡಿರ್ತೀನಿ. ನನ್ನ ಫೋನ್ ಕೂಡ ಒಂದು ಇದ್ದೇ ಇರುತ್ತೆ ಕಂಪಲ್ಸರಿ, ಅದು ಅದರಿಂದನೇ ನೀವು ವಿಡಿಯೋ ಮಾಡ್ತಿದ್ದೀನಿ ನಾನು. ನೋಡಿದ್ರಲ್ಲ ಇವತ್ತು ನನ್ನ ಒಂದು ಬ್ಯಾಗಲ್ಲಿ ಏನೇನೆಲ್ಲ ನಾನು ಕ್ಯಾರಿ ಮಾಡಿದ್ದೆ ಅಂತ. ನಮ್ಮ ವಸ್ತುಗಳು ಅನ್ನೋಕ್ಕಿಂತ ನನ್ನ ಮಕ್ ಮಗುವಿನ ವಸ್ತುಗಳೇ ಜಾಸ್ತಿ. ಅವನಿಗೋಸ್ಕರನೇ ತುಂಬ ವಸ್ತುಗಳನ್ನ ಕ್ಯಾರಿ ಮಾಡೋದು. ನಮಗೆ ಅವರಿಗೋಸ್ಕರನೇ ಇಷ್ಟು ಒಂದು ದೊಡ್ಡ ಬ್ಯಾಗು ಕ್ಯಾರಿ ಮಾಡಿ ಮಾಡಿಬಿಟ್ಟು ಅದರೊಳಗೆ ಅವ್ರಿಗೆ ಅವಶ್ಯಕತೆ ಇರುವಂಥ ವಸ್ತುಗಳನ್ನೆಲ್ಲ ಇಟ್ಕೊಂಡು ಹೋಗ್ತೀವಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿಕೊಂಡ್ರಿ, ಕೈ ಕಮೆಂಟ್ ಮಾಡಿ ತಿಳಿಸಿ, ಇನ್ನೂ ಏನೇನೆಲ್ಲ ಅವಶ್ಯಕತೆ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.